ನಮ್ಮ ಯಜಮಾನ್ರಿಗೆ ನಾನು ಜೊತೆಲಿಲ್ಲ ಅನ್ನೋ ಫೀಲೇ ಇಲ್ಲ ಅನ್ಸತ್ತೆ. ನೋಡಿ, ಫ್ರೆಂಡ್ಸ್ ಜೊತೆ ಹೇಗೆ ಮೈಸೂರು ರೌಂಡ್ ಹೊಡಿತಾ ಇದ್ದಾರೆ ಅಂತ. ಮೈಸೂರವರಿಗೆಲ್ಲ ಒಂದು ಚಾಲೆಂಜ್, ಇವ್ರು ಹೋಗ್ತಿರೋ ಪ್ಲೇಸಸ್ ನಿಮ್ನ ಕಮೆಂಟಲ್ಲಿ ತಿಳಿಸ್ಕೊಡಿ. ಎಷ್ಟು ಜನ ಸರಿಯಾಗಿ ತಿಳಿಸ್ತೀರಾ ಅಂತ ನೋಡೋಣ. ಇವರೆಲ್ಲ ಯಾಕೆ ಹೇಳಿ ಗಾಡಿ ಇಳಿತಾ ಇರೋದು? ಟ್ರಿಪ್ಸ್ ಅಲ್ವಾ ಹೋಗ್ತಿರೋದು, ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ತಿಲ್ಲ ಅಲ್ವಾ? ಹಾಗಾಗಿ ಇಲ್ಲಿ ಇಳ್ಬಿಟ್ಟು ಮುಂದೆ ಹೋಗಿ ಹತ್ತಿದ್ದಾರೆ. ನೀವು ಈ ಥರ ಮಾಡಿರ್ತೀರಾ ಅಲ್ವಾ? ನಮ್ಮ ಯಜಮಾನ್ರು ಝೂಡಿಯೋದಲ್ಲಿ ಯಾವುದೋ ಹುಡುಗಿ ಅವ್ರ ಹುಡ್ಗಂಗೆ ಬಟ್ಟೆ ಸೆಲೆಕ್ಟ್ ಮಾಡಿದ್ದ, ಆ ಹುಡ್ಗ ಬೇಡ ಅಂತಂತ ಅದನ್ನ ಇವ್ರು ನೋಡಿದ್ದಾರೆ, ಹೋಗ್ಬಿಟ್ಟು ಟ್ರೈ ಮಾಡಿದ್ದಾರೆ ಬಟ್ಟೆನ, ಅದು ಇವ್ರಿಗೆ ಚೆನ್ನಾಗಿ ಕಾಣಿಸಿದೆ, ಅದನ್ನೇ ತಗೋಬಿಟ್ರು.
ಫಸ್ಟ್ ಟೈಮ್ ಈ ಮಾಲ್ಗೆ ಬಂದು ನೋ ಪಾರ್ಕಿಂಗ್ ನಲ್ಲಿ ಬೈಕ್ ನಿಲ್ಲಿಸಿ ಫೈನ್ ಕಟ್ಟಿದ್ದೆ. ಹಾಗೆ ನನ್ನ ಫಾಲೋವರ್ ಒಬ್ರು ಸಿಕ್ಕಿದ್ರು. ಅವ್ರದ್ದು ಸಾನ್ವಿ ಮೊಬೈಲ್ ಕೇರ್ ಅಂತ ಮೊಬೈಲ್ ಶಾಪ್ ಇದೆ ಮೇಟ್ಕಲ್ಲಿಯಲ್ಲಿ, ಹೆಬ್ಬಾಲ್ ಮೈನ್ ರೋಡು. ಸೊ ಮೊಬೈಲ್ ಸರ್ವಿಸ್ ಎಲ್ಲ ಚೆನ್ನಾಗಿ ಮಾಡ್ಕೊಡ್ತಾರೆ. ಒನ್ ಟೈಮ್ ವಿಸಿಟ್ ಮಾಡಿ. ಇವತ್ತು ಯಾರ್ಯಾರು ನನ್ನ ಗುರ್ತಿಡ್ದು ಮಾತಾಡ್ಸಿದ್ರಿ, ತುಂಬಾನೇ ಖುಷಿ ಆಯಿತು ನೀವು ಮಾತಾಡ್ಸಿದ್ದು. ATM ಒಳಗಡೆ AC ಬರ್ತಿರುತ್ತೆ ಅಂತ ಎಂಟ್ರಿ ಕೊಟ್ರೆ, ನೋಡಿದ್ರೆ ಎಸಿನೇ ತೆಗೆದ್ಬಿಟ್ಟವ್ರೆ ಗುರು. ಒಳ್ಳೆ ಕ್ವಾಟ್ಲೆ. ಮೇಡಮ್ ಅವರು ಫೇಶಿಯಲ್ ಅದು ಇದು ಮಾಡಿಸ್ಕೊಳಕ್ ಹೋಗಿದ್ರು, ಅವರೇ ಹೇಳಿದ್ರೆ ಚಂದ.
ಸ್ಕಿನ್ ಕೇರ್ ಕೂಡ ತುಂಬ ಮುಖ್ಯ ಅಲ್ವಾ? ಹಾಗಾಗಿ ಸಲೂನಿಗೆ ಬಂದಿದ್ದೆ ಅಷ್ಟೇ. ಇಲ್ಲಿ ನಾವು ಯಾವ ವಿಡಿಯೋನೂ ಪ್ರಮೋಷನಿಗೆ ಅಂತ ಮಾಡಿಲ್ಲ. ನಮಗೆ ಗೊತ್ತಿದೆ ಅವ್ರ ಸರ್ವಿಸ್ ಹೇಗಿರುತ್ತೆ ಅಂತ, ಹಾಗಾಗಿ ಅವ್ರ ಡೀಟೇಲ್ಸ್ ಕೊಟ್ಟಿದ್ದೀವಿ ನಾವು ಅಷ್ಟೇ. ಸಣ್ಣ ಸಣ್ಣ ಅಂಗಡಿ ಇಟ್ಕೊಂಡಿರ್ತಾರೆ, ಅವ್ರ ಕೈಲಿ ಪ್ರಮೋಷನ್ಸ್ ಎಲ್ಲ ಮಾಡ್ಕೊಳಕ್ಕಾಗಲ್ಲ. ನಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟು ನಾವು ಅವ್ರಿಗೆ ಹೆಲ್ಪ್ ಮಾಡೋಣ, ಅವ್ರಿಗೊಂದು ದಾರಿ ದೀಪ ಆಗೋಣ. ಬಡವನ ಹಸಿವು ಒಬ್ಬ ಬಡವನಿಗೆ ಮಾತ್ರ ತಿಳಿಯುವುದು. ಹಸಿವಿನಿಂದ ನುಂಗಿರುವ ಅನ್ನಕ್ಕಿಂತ ಅವಮಾನವನ್ನೇ ಜಾಸ್ತಿ ನುಂಗಿರುತ್ತಾನೆ. ನಿಮ್ಮ ಕೈನಲ್ಲಿ ಆದಷ್ಟು ಬೇರೆಯೊಬ್ಬರಿಗೆ ಸಹಾಯ ಮಾಡಿ. ನಾನಷ್ಟೇ ಕೇಳ್ಕೊಳ್ಳೋದು ಎಲ್ಲರ ಹತ್ರನೂ. ಎಲ್ಲರ ದಿನ ಶುಭವಾಗಲಿ.